March 7ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಬಜೆಟ್ ಮಂಡಿಸಲಿಕ್ಕಿದ್ದಾರೆ. ಗದ್ದಲಕ್ಕೆ ಈ ಭಾರತ ದೇಶ ಸೌಂದರ್ಯ, ಗದ್ದಲ ಇರಲೇಬೇಕಲ್ಲ. ನೀವು ಗದ್ದಲ ಇಲ್ಲದ್ರೆ ನೀವು ಹೇಳ್ತೀರಿ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ, ಅಸೆಂಬ್ಲಿ ಪ್ರಯೋಜನ ಇಲ್ಲ ಅಂತ ತಾವು ಹೇಳ್ತೀರಿ.
ರಾಜ್ಯ ಬಜೆಟ್ ಅಧಿವೇಶನ ಮಾರ್ಚ್ 3ರಿಂದ 21ರವರೆಗೆ ನಡೆಯಲಿದೆ. ಆರಂಭದಲ್ಲಿ ಜಂಟಿ ಸದನವನ್ನ ಉದ್ದೇಶಿಸಿ ರಾಜ್ಯಪಾಲ ಥಾವರ್ಚಂದ್ Gehlot ಮಾತನಾಡ್ತಾರೆ. 7ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ ಅನ್ನ ಮಂಡಿಸ್ತಾರೆ ಅಂತ ಹೇಳಿ ವಿಧಾನಸಭೆ ಅಧ್ಯಕ್ಷ UT Khadar ಹೇಳಿದ್ದಾರೆ. ಇನ್ನು ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು, ಹೆಚ್ಚು ದಿನ ಅಧಿವೇಶನ ವಿಸ್ತರಿಸುವ ಕುರಿತು ಮೊದಲ ದಿನ ಆಡಳಿತ ಪ್ರತಿಪಕ್ಷ ಸೇರಿ ಬಿಸಿನೆಸ್ ಅಡ್ವೈಸರಿ ಕಮಿಟಿ ಸಭೆಯಲ್ಲಿ ಅಂತಿಮಗೊಳಿಸ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಬೆಳಗಾವಿ ಅಧಿವೇಶನದಲ್ಲಿ ಬಹಳಷ್ಟು ಚರ್ಚೆಗಳು ಆಗಿವೆ, ಅನುಷ್ಠಾನ ಕುರಿತು ಪರಾಮರ್ಶೆ ಆಗ್ತವೆ. ಗದ್ದಲವೇ ಪ್ರಜಾಪ್ರಭುತ್ವದ ಸೌಂದರ್ಯ, ಗದ್ದಲ ಇಲ್ಲ ಅಂತ ಅಂದ್ರೆ ಏನೂ ಪ್ರಯೋಜನ ಇಲ್ಲ ಅಂತ ಅರ್ಥ. ಹೆಚ್ಚು ದಿನ ವಿಸ್ತರಿಸುವ ಕುರಿತು ಸರ್ಕಾರ ನಿರ್ಧರಿಸುತ್ತದೆ. ನಾನು ಪ್ರತಿಪಕ್ಷದ ಮಿತ್ರ, ಅಧಿವೇಶನ ಚೆನ್ನಾಗಿ ನಡೆಸಿಕೊಂಡು ಹೋಗುವ ಜವಾಬ್ದಾರಿ ನನ್ನದು ಅಂತ ಹೇಳಿ UT Khadar ಹೇಳಿದ್ದಾರೆ. ಇನ್ನು ಅಧಿವೇಶನದ ಮೊದಲು ಬೆಂಗಳೂರು ವಿಧಾನಸೌಧ ಆವರಣದಲ್ಲಿ ಫೆಬ್ರವರಿ 27ರಿಂದ 3ರವರೆಗೆ ಪುಸ್ತಕ ಮೇಳ ನಡೆಯಲಿದೆ, ಎಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿಸಿದ್ರು. ಇನ್ನು ಮಹಾಕುಂಭ ಮೇಳಕ್ಕೆ ನಾನು ಹೋಗಿದ್ದೆ, ನಮ್ಮ ಧರ್ಮ ದೇಶದ ಸಂಸ್ಕೃತಿ ನೋಡಲಿಕ್ಕೆ ಅವಕಾಶ ಸಿಕ್ತು. 144 ವರ್ಷಕ್ಕೊಮ್ಮೆ ನಡೆಯುವ ಈ ಕುಂಭಮೇಳದಲ್ಲಿ ಭಾಗವಹಿಸಿ ಖುಷಿಯಾಗಿದ್ದೀನಿ ಅಂತ ಹೇಳಿದ್ದಾರೆ.
21ನೇ ತಾರೀಕಿಗೆ ಬಜೆಟ್ ಅಧಿವೇಶನ ಇವತ್ತು ನಡೆಯಲಿಕ್ಕಿದೆ. ಮಾರ್ಚ್ 3ನೇ ತಾರೀಕಿಂದ 3ನೇ ತಾರೀಕಿನಂದು ಮಾನ್ಯ ರಾಜ್ಯಪಾಲರು ಜಂಟಿ ಸದನ ಉದ್ದೇಶಿಸಿ ಭಾಷಣ ಮಾಡಲಿಕ್ಕಿದ್ದಾರೆ ಮತ್ತು ರಾಜ್ಯಪಾಲರ ಭಾಷಣದ ಚರ್ಚೆ ಕೂಡ ಇವತ್ತು ನಡೀಲಿಕ್ಕಿದೆ. ಮಾರ್ಚ್ 7ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಬಜೆಟ್ ಮಂಡಿಸಲಿಕ್ಕಿದ್ದಾರೆ. 21 ತಾರೀಕು ತನಕ ಈಗ ಸರ್ಕಾರ ನಿಗದಿಪಡಿಸಿದೆ ಮತ್ತು ಮುಂದೆ ಅದು ಎಕ್ಸ್ಟೆನ್ಷನ್ ಆಗ್ತದೆ ಇಲ್ವಾ ಯಾವುದೆಂದು ಸ್ಪಷ್ಟವಾಗಿ ಮೊದಲನೇ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸರಿ ಕಮಿಟಿ, ಅದು ಆಡಳಿತ ಪಕ್ಷ ಪ್ರತಿಪಕ್ಷ ಎಲ್ಲ ಸೇರಿಕೊಂಡು ಒಂದು ಸಭೆ ಇದೆ. ಆ ಸಭೆಯಲ್ಲಿ ಅಂತಿಮಗೊಳಿಸಲಾಗುವುದು ಮತ್ತು ಸರ್ವರಿಗೂ ಚರ್ಚೆ ಅವಕಾಶ ಇದೆ. ಅದಲ್ಲದೆ ಈ ತಿಂಗಳು 27ರಿಂದ 3ನೇ ತಾರೀಕಿನವರೆಗೆ ವಿಧಾನಸೌಧ ಆವರಣದ ಒಳಗಡೆ ನಾವು ಪುಸ್ತಕ ಮೇಳ ಮತ್ತು ಸಾಹಿತ್ಯ ಮೇಳ ಕೂಡ ಇವತ್ತು ಹಮ್ಮಿಕೊಂಡಿದೆ. ಎಲ್ಲರೂ ಕೂಡ ಬರಬೇಕು, ಅದು ಬಹುಶಃ ಇವತ್ತು ಅದನ್ನು ಭಾಗವಹಿಸಬೇಕನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇನ್ನೊಂದು ಏನಂದ್ರೆ ನಾರ್ತ್ Karnataka ಅಧಿವೇಶನ ನಡೆದಾಗ ಏನಾದರೂ ಸಂದರ್ಭ ಮೊಟಕುಗೊಳ್ತದೆ ಜಾಸ್ತಿ, ಅವು ಚರ್ಚೆಗಳಾಗಿಲ್ಲ. ಅವೇನಾದ್ರು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಏನಾದ್ರು ಪ್ಲಾನ್ ಇದೆ ಕಮಿಟಿಗಳಲ್ಲಿ? ಏನಾದ್ರು ಚರ್ಚೆಗಳಾಗಿದಾವೆ?
ಇಲ್ಲ, ನಾರ್ತ್ Karnataka ದಲ್ಲಿ ಇವತ್ತು ಬೆಳಗಾವಿ ಮೊನ್ನೆ ಅಧಿವೇಶನ ಬಹಳಷ್ಟು ಚರ್ಚೆ ಆಗಿದೆ.
ಆಗಿದೆ, ಬಟ್ ಕೆಲವು ಸಂದರ್ಭದಲ್ಲಿ
ಇಂಪ್ಲಿಮೆಂಟ್.
ಇಲ್ಲ, ಇಂಪ್ಲಿಮೆಂಟೇಷನ್ ಕೂಡ ಅದ್ರ ಬಗ್ಗೆ ರಿವ್ಯೂ ಮಾಡ್ತಾ ಇರ್ತಾರೆ ಖಂಡಿತವಾಗಿ.
ಕೆಲವು ಗದ್ದಲದಲ್ಲಿ ಮೊಟಕುಗೊಂಡ್ಬಿಡ್ತಾವೆ ಅಧಿವೇಶನ ವಿಸ್ತರಣೆ ಆಗಲ್ಲ.
ನೋಡಿ, ಈ ಗದ್ದಲಕ್ಕೆ ಅದು ಈ ಭಾರತ ದೇಶ ಸೌಂದರ್ಯ, ಗದ್ದಲ ಇರಲೇಬೇಕಲ್ಲ. ನೀವು ಗದ್ದಲ ಇಲ್ಲದ್ರೆ ನೀವು ಹೇಳ್ತೀರಿ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ, ಅಸೆಂಬ್ಲಿ ಪ್ರಯೋಜನ ಇಲ್ಲ ಅಂತ ತಾವು ಹೇಳ್ತೀರಿ.
ಅಲ್ಲ, ಸಬ್ಜೆಕ್ಟ್ಗಳು
ಸಬ್ಜೆಕ್ಟ್ ಭಾಳಷ್ಟು ಚರ್ಚೆ ಆಗಿದೆ, ಭಾಳ ಚರ್ಚೆ ನಿಮ್ಗೆ ಗೊತ್ತಿದೆ, ಎಷ್ಟು ಬಿಲ್ ಪಾಸ್ ಆಗಿದೆ, ಎಷ್ಟು ವಿಷಯದ ಚರ್ಚೆ ಆಗಿದೆ ಅಂತೇಳಿ. ಇನ್ನೂ ಕೂಡ ಎಕ್ಸ್ಟೆಂಡ್ ಮಾಡಿ ಜಾಸ್ತಿ ಮಾಡ್ಬೋದು, ಅದು ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ.
ಸರ್, ಮಹದಾಯಿದು ಏನಾದರೂ ಈ ಸಲ ಇದು ಆಗ್ಬೋದಾ ಇಂಪ್ಲಿಮೆಂಟ್?
ನೋಡಿ, ಇದೆಲ್ಲ ಸರ್ಕಾರ ಕೂಡ ಉತ್ತರ ಕೊಡುವಂಥದ್ದು. ಈಗ ನಾನು ಸ್ಪೀಕರ್ ಆಗಿದ್ದೇನೆ, ನಾನು ಪ್ರತಿಪಕ್ಷದ ಮಿತ್ರ, ಸರ್ಕಾರವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುವ ನನ್ನ ಜವಾಬ್ದಾರಿ. ಅಧಿವೇಶನ ಚೆನ್ನಾಗಿ ನಡೆಸಿಕೊಂಡು ಹೋಗೋ ಜವಾಬ್ದಾರಿ ನಂದು, ಅದನ್ನು ನಾನು ಮಾಡ್ತೇನೆ.
ಏನು ಸಭೆ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದವ್ರು ನಿಮ್ಮ ಜೊತೆ ಒಂದು ಚರ್ಚೆ ಮಾಡಿದ್ದಾರೆ ಸರ್ ಈಗಾಗಲೇ ಯಾವ ವಿಷಯಗಳು ಮಂಡನೆ
ಎಲ್ಲ ಶಾಸಕರು ಬೇರೆ ಬೇರೆ ವಿಷಯ ಚರ್ಚೆ ಮಾಡ್ತಾರೆ. ಭಾಳಷ್ಟು ಬಿಲ್ಲುಗಳು ಬರ್ತದೆ, ಭಾಳಷ್ಟು ಕಾಲಿಂಗ್ ಅಟೆನ್ಷನ್ ಕ್ವಶನ್ ಎಲ್ಲ ಕೂಡ ಇರ್ತದೆ. ಎಲ್ಲರಿಗೂ ಕೂಡ ಸಮಯದ ಅವಕಾಶ ಕೊಟ್ಟು ಸಮರ್ಪಕವಾಗಿ ಅಧಿವೇಶನ ನಡೆಸಲಾಗುವುದು. ತಾವೆಲ್ಲ ಕೂಡ ಸಹಕಾರ ಮಾಡಬೇಕು.
ಸರ್, ಮಹಾಕುಂಭದ ಬಗ್ಗೆ ಭಾಳ ಟೀಕೆ ಆಗಿ, ಮಹಾಕುಂಭಕ್ಕೆ ಭಾಳ ಟೀಕೆಯಾಗಿ ಮಾತಾಡ್ತಾರೆ ಸರ್.
ಯಾವುದು
ನೀವು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀರ.
ಅಂತೇಳಿ ಯಾರು ಕೂಡ ಟೀಕೆ ಇವತ್ತು
ಅಲ್ಲ, ಖರ್ಗೆ ಅವರೇ ಆಕ್ಷೇಪ,
ಖರ್ಗೆ ಅವರೇ
ನೋಡಿ,
ಖರ್ಗೆ ಅವರು, ಪ್ರಿಯಾಂಕ
ಮಾತಾಡಿದಾರೆ ಸರ್.
ಅದು ನೋಡಿ,
ಖರ್ಗೆ ಅವರು ಇದು ಮಾಡಿದ್ರು, ಮಹಾಕುಂಭ ಮೇಳ ಅದು ಅವಶ್ಯ ಇಲ್ಲ, ಅದನ್ನೇ ಪ್ಯಾನಿಕ್ ಮಾಡಕ್ಕೆ ಇದು ಮಾಡತ್ತಿದ್ದಾರೆ.
ಹಾಂ.
ಹೌದಾ, ನನಗೆ ಯಾವ್ದು ಗೊತ್ತಿಲ್ಲ.
ನೀವು ಹೋಗಿ ತೀರ್ಥ ಸ್ನಾನ ಮಾಡ್ಕೊಂಡ್ ಬಂದಿರಂತ.
ನೋಡಿ, ನಾನು ಹೋಗಿದ್ದೇನೆ, ನನಗೆ ಹೋಗ್ಬೇಕಂತ ಆಸೆ ಇದೆ, ನಾನು ಹೋಗಿದ್ದೇನೆ. ಬಹುಶಃ ಇಡೀ ನಮ್ಮ ದೇಶ ಸಂಸ್ಕೃತಿ ನಮಗೆ ಹೇಗಿದೆ ನನಗೆ ಅಲ್ಲಿ ನೋಡಲಿಕ್ಕೆ ಅವಕಾಶ ಸಿಕ್ಕಿದೆ. ಇದು 144 ವರ್ಷದಲ್ಲಿ ಒಮ್ಮೆ ಆಗುವಂಥ ಒಂದು ಆಗುವಂಥದ್ದು. ಆದಾಗ ಅದು ಏನು, ಯಾವ ವಿಚಾರ, ಹೇಗೆ, ಅಲ್ಲಿ ಹೇಗಿದೆ, ಇದೆಲ್ಲ ಕೂಡ ನನಗೆ ನೋಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ನನಗೆ ಆಸಕ್ತಿ, ಎಲ್ಲ ಜಾತಿ ಎಲ್ಲ ಧರ್ಮದ, ನನ್ನ ಧರ್ಮ ಎಲ್ಲ ಅಚ್ಚುಕಟ್ಟಾಗಿ ಆಚರಿಸಿಕೊಂಡು ಎಲ್ಲ ಧರ್ಮದವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನನಗೆ ಸಣ್ಣದಿಂದಲೂ ಕೂಡ ಬಂದಂಥ ಆಸಕ್ತಿ ಇದು. ನನಗೆ ಆಸಕ್ತಿ ಇದ್ದು ನಾನು ಹೋಗಿ ಬಂದಿದ್ದು, ನಾನು ಸಂತುಷ್ಟನಾಗಿದ್ದೇನೆ.
ಸರ್, ಒಂದು ಯೂತ್ ಜನರೇಷನ್ ಒಂದು ಮೆಸೇಜ್ ಸರ್ ತಮ್ಮಿಂದ.
ಯುವಕರೆಲ್ಲರೂ ಕೂಡ ಸಮಾಜವನ್ನು ಕಟ್ಟುವರಾಗಬೇಕು ಹೊರತು ಸಮಾಜವನ್ನು ಬಿಗಡಾಯಿಸುವವರಾಗಬಾರ್ದು. ಸಕಾರಾತ್ಮಕ ಚಿಂತನೆ ಅಲ್ಲದೆ ನಕಾರಾತ್ಮಕ ಚಿಂತನೆ ಇರಬಾರ್ದು. ಸಮಸ್ಯೆ ಬಂದೇ ಬರ್ತದೆ. ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂಥ ವ್ಯಕ್ತಿತ್ವ ಅಲ್ಲದೆ ಯುವ ಜನ ಯಾವಾಗಲೂ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವವರು ಆಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಆಡುವ ಪ್ರತಿ ಮಾತು, ನಾವು ಮಾಡೋ ಕೆಲಸ ಅದು ಸಮಾಜ ದೇಶಕ್ಕೆ ಪೂರಕವಾಗಿರಬೇಕು. ಸಮಾಜ ಮತ್ತು ದೇಶಕ್ಕೆ ತಾವು ಆಡುವ ಮಾತು ಮತ್ತು ಕೆಲಸದಿಂದ ಯಾವುದು ಉತ್ತಮವಾಗ್ತದ ಅವರು ನಿಜವಾದ ದೇಶ ಪ್ರೇಮ ಹೇಳಲಿಕ್ಕೆ ಬಯಸ್ತೇನೆ.